Gadag ಜಿಲ್ಲೆ ರೋಣ ತಾಲೂಕು ಸವಡಿ ಗ್ರಾಮದಲ್ಲಿ ಐದನೇ ದಿನವಾದ ನಿನ್ನೆಯ ದಿನ ದಿನಾಂಕ ಹದಿನಾರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಆಧ್ಯಾತ್ಮಿಕ ಪ್ರವಚನ ಕುರಿತು ಪರಮ ಪೂಜ್ಯ ಶ್ರೀ ಅಭಿನವ ಮೃತ್ಯುಂಜಯ ಮಹಾಸ್ವಾಮಿಗಳು ದೇವಮಂದಿರ ಮನಕವಾಡ. ತಂದೆ ತಾಯಿಗಳು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ನಾವು ನಡೆಯಬೇಕು. ತಂದೆ ತಾಯಿಯ ಋಣವನ್ನು ತೀರಿಸಲು ನಮ್ಮಿಂದ ಸಾಧ್ಯವಿಲ್ಲ. ಅವರ ಅನುಯಾಯಿಯಾಗಿ ಅವರ ಮನಸ್ಸು ನೋಯಿಸದಂತೆ ಅವರ ಜೀವನ ಪರ್ಯಂತವಾಗಿ ನೆಮ್ಮದಿಯಿಂದ ಇರಲು ನಾವು ನೋಡಿಕೊಳ್ಳಬೇಕು. ಮಕ್ಕಳಿಗೆ ಶಿಕ್ಷಣ ಕೊಡುವುದರ ಜೊತೆಗೆ ಸಂಸ್ಕಾರ ಮುಖ್ಯವಾಗಿರುತ್ತದೆ. ಮಕ್ಕಳಿಗೆ ಶಿಕ್ಷಣ ಕೊಡುವವಳು ತಾಯಿ, ಸಂಸ್ಕಾರವನ್ನು ಕೊಡುವವರು ತಂದೆ. ಅದಕ್ಕಾಗಿ ಯುವಕರು ಮುಂದಿನ ಜನುಮದಲ್ಲಿ ಹಾಗೂ ಈಗಲೂ ಸಹ ಅವರು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ನಾವು ನಡೆಯಬೇಕು ಎಂದು ಯುವಕರಿಗೆ ಕಿವಿ ಮಾತನ್ನು ಹೇಳಿದರು. ಇದೇ ಸಂದರ್ಭದಲ್ಲಿ ಮಾಜಿ ಸಚಿವ ಕಳಕಪ್ಪ ಬಂಡಿ ಅವರು ಉಪಸ್ಥಿತರಿದ್ದು, ಸವಡಿ ಗ್ರಾಮದಲ್ಲಿ ಇಷ್ಟೊಂದು ಅಪಾರವಾದ ಜನಸಂಖ್ಯೆ ಸೇರಿಕೊಂಡು ಯಾವುದೇ ಪಕ್ಷಪಾತ ಮಾಡದೆ ಜಾತಿ ಭೇದ ಮರೆತು ಎಲ್ಲರೂ ಒಂದೇ ಎಂದು ಇಂದು ನೀವೆಲ್ಲರೂ ತೋರಿಸಿಕೊಟ್ಟಿದ್ದೀರಿ. ಇಂತಹ ಹತ್ತು ಹಲವಾರು ಕಾರ್ಯಕ್ರಮಗಳು ಈ ಗ್ರಾಮದಲ್ಲಿ ನಡೆಯಲಿ, ಮಳೆ ಬೆಳೆ ಸಮೃದ್ಧಿಯಾಗಲಿ, ಶ್ರೀ ಸಂಗಮೇಶ್ವರನ ಕೃಪೆ ತಮ್ಮೆಲ್ಲರ ಮೇಲೆ ಇರಲಿ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಮಂಜುನಾಥ್ ಗದಗ್, ಶೇಖರಪ್ಪ ಕೆ ಮ್ಯಾಗೇರಿ, ಸಂಗಣ್ಣ ಸ ದಂಡಿನ್, ಈಶ್ವರಪ್ಪ ಎಸ್ ಶೀಲವಂತರ, Shivanagouda B police Patil, Sangappa A Pattana Shetty, Ashok Shah Pavadashetty, Srishaila M Itagi, Shekharappa H Mangaluru, Gadigappa H Mannur, Rudragouda B Pareddy, Shankaraiah S Hiremath, Veeranagouda B Arahunashi, Sangappa D Ganti ಹಾಗೂ ಶವಡಿ ಗ್ರಾಮದ ಸುತ್ತಮುತ್ತಲಿನ ಸಕಲ ಸದ್ಭಕ್ತರು, ಯುವಕರು, ಮಹಿಳೆಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ Rudrappa Hebballi Rona, N K S T V four Gadag.
ನಾನು ಸಣ್ಣವಲಿಂದ ಇದ್ದ ಸಣ್ಣವ್ ಇದ್ದಾಗ್ಲಿಂದ ಹಿಡ್ಕೊಂಡು ದೊಡ್ಡವಾಗೋ ಮಟ್ಟ ನನಗೆ ಒಂದೇ ಶಬ್ದ ಕೇಳ್ಕೊಂತ ಬಂದೈತಿ, ಇವ ಕುರುಡನ ಮಗ, ಇವ ಕುರುಡನ ಮಗ, ಇವ ಕುರುಡನ ಮಗ ಅಂತ ತಿಳ್ಕೊಂಡು ಕುರುಡನ ಮಗ, ಕುರುಡನ ಮಗ, ಕುರುಡನ ಮಗ ಅಂದ್ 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 ನನ್ನ ಮನಸ್ಸಿಗೆ ಭಾಳ ನೋವಾಗ್ಯದ. ನಾ ಯಾರು ಜಿಲ್ಲಾಧಿಕಾರಿ ಆಗಿ ಬಂದಾರ ಅಂತ ಯಾರಾದ್ರೂ ಕೇಳಿದ್ರೆ ಅವನ ಓ ಕುರುಡನ ಮಗ ಅಂತ ಅಂದ್ರೆ ನನಗೆ ಭಾಳ ಅವ ಅಸಹ್ಯ ಆಗ್ತದ. ಹಾಗಾಗಿ ಜಿಲ್ಲಾಧಿಕಾರಿಯಾಗಿ ಬಂದಾಗ ನನಗೆ ಯಾರೂ ಕುರುಡನ ಮಗ ಅಂತ ಅನ್ಬಾರ್ದು. ಅದಕ್ಕೆ ನೀ ಎಷ್ಟು ರೊಕ್ಕ ಕೇಳ್ತಿ ಕೇಳು, ಇನ್ನು ಮ್ಯಾಲಿಂದ ತಂದೆ ಮಗನ ಸಂಬಂಧ ಬೇಡ ಅಂದ.
ತಂದೆ ಮಗನ ಸಂಬಂಧ ಬೇಡ, ನೀ ಎಷ್ಟು ರೊಕ್ಕ ಕೇಳ್ತಿ ಕೇಳು, ಬಡ್ಡಿ ಸಮೇತ ಕೊಡ್ತೀನಿ ಅಂತ ಅಂದಾಗ, ಇವತ್ತು ನೀ ರೊಕ್ಕ ಬಂದೈತಂತ ತಾಯಿ ತಂದೆಗೆ ಬಡ್ಡಿ ರೊಕ್ಕ ಸಮೇತ ಕೊಡ್ತೀನಿ ಅಂತ ಹೇಳ್ತಿರಲ್ಲ, ಯಾವ ಮಕ್ಕಳು ತಂದೆ ತಾಯಿ ಋಣ ತೀರ್ಸಕ್ಕಾಗ್ತದ? ಯಾವ ಮಕ್ಕಳು ತಂದೆ ತಾಯಿ ಋಣ ತೀರ್ಸಕ್ಕಾಗ್ತದ? ವಿಚಾರ ಮಾಡ್ರಿ. ಬರೇ ಒಂದು ಕೆ ಜಿ ಕಲ್ಲು ಹೊಟ್ಟಿ ಮೇಲೆ ಕಟ್ಕೊಂಡು ಒಂದು ದಿವಸ ಅಡ್ಡಾಡ್ರಿ ನೋಡೋಣ. ಒಂದು ಕೆ ಜಿ ಕಲ್ಲು ಹೊಟ್ಟಿ ಮೇಲೆ ಕಟ್ಕೊಂಡು ಅಡ್ಡಾಡ್ರಿ ನೋಡೋಣ ಹೆಂಗಾಗ್ತದ. ಅಂತದ್ದು ಒಂಬತ್ತು ಎಂಟು ಹತ್ತು ಕೆ ಜಿ ಇರತಕ್ಕಂಥ ಒಂದು ಹುಡುಗ ಹುಡುಗಿಯನ್ನ ತನ್ನ ಹೊಟ್ಟೆ ಒಳಗೆ ಇಟ್ಕೊಂಡು ಒಂಬತ್ತು ತಿಂಗಳು ತಾಯಿ ಅಡ್ಡಾಡ್ತಾಳಂದ್ರೆ ಆ ಋಣ ತೀರ್ಸಕ್ಕೆ ಯಾವತ್ತರ ಆಗ್ತದೆ? ಯಾವತ್ತೂ ಆಗ್ಲಿಕ್ಕೆ ಸಾಧ್ಯ. ಅದಕ್ಕೆ ತಾಯಿ ಅನ್ನೋಕೆ ದೊಡ್ಡಕ್ಕೆ ಅಂತ ನಾವೆಲ್ಲ ತಲೆಯಾಗಿ ಇಟ್ಕೊಳ್ಬೇಕಾಗ್ತದೆ. ನೀ ಬರ್ಬೇಕಾದ್ರೆ ತಾಯಿ ತಾಯಿ ಅಂದಾಗ, ತಂದೆ ತಂದೆ ಎಂದಾಗ ನಾ ಬಂದೆ. ತಾಯಿ ತಾಯಿ ಎಂದಳು, ತಾಯಿ ಎಂದ ಕಾರಣ ಅವರ ತಾಯಿಯಾದಳು, ತಂದೆ ಎಂದ ಕಾರಣ ಇವನು ತಂದೆಯಾದ. ಇವರಿಬ್ಬರ ಸಂಬಂಧದಿಂದ ಸತ್ತು ಕೂಡಲೇ ಹೇಳಿದ್ನಲ್ಲ, ಇದ್ದಾಗ ಎದಿಗೊದಿದು, ಸತ್ತ ಮೇಲೆ ಎದೆ ಎದೆ ಬಡ್ಕೊಂಡು ಅಳುದು, ಲೆಟರ್ ಬರೆದಿದ್ದು ಯಾರಿಗೂ ಗೊತ್ತಾಗೋದಿಲ್ಲ ಅಂತ ಮಗ ನಾಟಕ ಮಾಡ್ಕೊಂತ ಓಡ್ಕೊಂತ ಓಡ್ಕೊಂತ ಬಂದ. ಎಷ್ಟು ವರ್ಷ ನನ್ನ ಕಲಿಸಿದ್ದಿ, ಎಷ್ಟು ವರ್ಷ ನನ್ನ ಬೆಳೆಸಿದ್ದಿ, ಇನ್ನು ಮನ್ಯಾಗ ಕುತ್ಕೊಂಡು ಉಣ್ಣು ಟೈಮ್ ಬಂದಾಗ ಹಿಂಗ್ಯಾಕೆ ಮಾಡ್ಕೊಂಡು ನಮ್ಮಪ್ಪ ಅಂತ ತಿಳ್ಕೊಂಡು ನಾಟಕ ಮಾಡಕತ್ ಮಂದಿ ಮುಂದೆ. ಹಿಂಗ್ ಮಾಡಕ್ ಹತ್ತಾಗ ಪಕ್ಕದಾಗಿದ್ದ ಹಿರಿಯ ತೆಗೆದು ಒಂದು ಲೆಟರ್ ಕೈಯಾಗ ಕೊಟ್ಟ. ತಮ್ಮ, ಭಾಳ ನಾಟಕ ಮಾಡಕ್ ಹೋಗ್ಬೇಡ, ನಿಮ್ಮಪ್ಪ ನಿನಗೊಂದು ಲೆಟರ್ ಬರೆದು ಕೊಟ್ಟಾನ, ಅಂತಿಮ ಸಂದೇಶ ಅಂತ ಕೊಟ್ಟಾನ, ಆ ಲೆಟರ್ ಓದ್ ಮಗ ಅಂತ ತಿಳ್ಕೊಂಡು ಅವ್ನ ಕೈಯಾಗ ಕೊಟ್ಟಾಗ ಅದ್ರ ಬುಡಕ್ಕೆ ಏನು ಬರ್ದಿದ್ದ ಅವರಪ್ಪ ಅಂತ.